ನಮಸ್ಕಾರ ಸ್ನೇಹಿತರೆ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದ ವಿಶೇಷತೆ ಏನೆಂಬುದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಶುಂಠಿ ಬೆಳೆಗಾರರಿಗೆ ವಿನಂತಿ ಮಾಡಿಕೊಳ್ಳೋದು ಏನಪ್ಪ ಅನ್ನೋದಾದರೆ ಸ್ನೇಹಿತರೆ, ನಮ್ಮ ಶುಂಠಿ ಬೆಳೆಗಾರರು ಆತಂಕದಲ್ಲಿದ್ದಾರೆ. ಆತಂಕದಲ್ಲಿ ಇದ್ದಾರೆ ಅನ್ನೋದಾದರೆ ಏನಪ್ಪ, ಯಾವ ವಿಷಯದಲ್ಲಿ ಆತಂಕಗೊಂಡಾರಪ್ಪ ಅನ್ನೋದಾದರೆ ಸ್ನೇಹಿತರೆ, ಈ ವರ್ಷ ಹೆಚ್ಚಿನ ಶುಂಠಿ ಬೆಳೆಗಳಿಗೆ ಕೊಳೆ ರೋಗ ಆಗಲಿ, ಈ ಶಿಲೀಂಧ್ರ ರೋಗ, ಫೆರಿಕ್ಯುಲೇರಿಯಾ ರೋಗದಿಂದ ಆತಂಕಗೊಂಡು ಶುಂಠಿ ಬೆಳೆಗಳಿಗೆ ಇಳುವರಿ ಕಡಿಮೆಯಾಗಿದೆ. ಈ ಆತಂಕದ ನಡುವೆ ಮತ್ತು ಶುಂಠಿ ಬೆಳೆಗಳಿಗೆ ದರ ಏರಿಕೆ ಆಗುತ್ತಿಲ್ಲ ಅನ್ನುವುದು ನಮ್ಮ ರೈತರಲ್ಲಿ ಕೊರಗು ಕಾಡುತ್ತಾ ಇದೆ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅನ್ನೋದಾದ್ರೆ, ಈ ದಿನದ ಮತ್ತು ಬರುವ ದಿನಗಳಲ್ಲಿ ಶುಂಠಿ ಬೆಳೆಗಳಿಗೆ ದರ ಏರಿಕೆ ಆಗುತ್ತಾ ಅನ್ನುವುದಾದರೆ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ಮತ್ತು ವಿಶೇಷವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಅವರೆಲ್ಲ ವಿಶೇಷವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಹಾಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಒಂದು ಕಾಮೆಂಟ್ ಮುಖಾಂತರ ಕಾಮೆಂಟ್ ಹಾಕಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸಂಪೂರ್ಣ ನೋಡ್ಕೊಂಬರೋಣ. ಸ್ನೇಹಿತರೆ, ವಿಶೇಷವಾಗಿ ಶುಂಠಿ ದರ ಏರಿಕೆ ಆಗುವ ಎಲ್ಲ ಸೂಚನೆಗಳು ಈಗ ಮಾರುಕಟ್ಟೆಯಿಂದ ಹೊರಬಂದಿವೆ ಸ್ನೇಹಿತರೆ. ವಿಶೇಷವಾಗಿ ಇಂದಿನ ಕರ್ನಾಟಕದ ಪ್ರಮುಖ ಮಾರುಕಟ್ಟೆ ದರಗಳು ಇಂತಿವೆ ಅನ್ನೋದನ್ನು ಮೊದಲು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹಾಸನದಲ್ಲಿ ಯಾವ ರೀತಿ ರೇಟ್ ಇದೆ, ಅರವತ್ತು ಕೆ ಜಿ ಪ್ರತಿ ಕೆ ಜಿ ಪ್ಯಾಕೆಟ್ಗೆ ಹದಿನೇಳು ನೂರರಿಂದ ಹಿಡಿದು ಹತ್ತೊಂಬತ್ತು ನೂರು ತನಕನೂ ಇದೆ ಸ್ನೇಹಿತರೆ ಹೊಸ ಶುಂಠಿ. ಮತ್ತು ಅದರಲ್ಲಿ ಕ್ವಾಲಿಟಿ ಶುಂಠಿ ಇದ್ದರೆ ಎರಡು ಸಾವಿರದ ಒಂದುನೂರ ಐವತ್ತುವರೆಗೂ ಇದೆ ಸ್ನೇಹಿತರೆ. ಮತ್ತು ಅದರಲ್ಲಿ ಮೈಸೂರು ಮೈಸೂರಿನಲ್ಲಿ ಯಾವ ರೀತಿ ಇದೆ ಅನ್ನೋದಾದರೆ ಸ್ನೇಹಿತರೆ, ಅರವತ್ತು ಕೆ ಜಿ ಪ್ಯಾಕೆಟ್ಗೆ ಹದಿನೆಂಟು ನೂರರಿಂದ ಹಿಡಿದು ಹತ್ತೊಂಬತ್ತು ನೂರವರೆಗೂ ಇದೆ ಸ್ನೇಹಿತರೆ. ಮತ್ತು ವಾಷಿಂಗ್ ಮಾಡಿದ ಶುಂಠಿ ಸ್ನೇಹಿತರೆ. ಮತ್ತು ಹಳೆಯ ಶುಂಠಿಯಲ್ಲಿ ಇನ್ನೂ ಈ ದರ ಹೆಚ್ಚಿಗೆ ಆಗುವ ನಿರೀಕ್ಷೆ ಇದೆ ಸ್ನೇಹಿತರೆ. ಮತ್ತು ಅದರಲ್ಲಿ ರಾಮನಗರ ಹದಿನೇಳು ನೂರರಿಂದ ಹಿಡಿದು ಹತ್ತೊಂಬತ್ತು ನೂರು ಮತ್ತು ಮತ್ತು ಒಳ್ಳೆ ಕ್ವಾಲಿಟಿ ಶುಂಠಿ ಇದ್ದರೆ ಸ್ನೇಹಿತರೆ ಎರಡು ಸಾವಿರವರೆಗೂ ಇದೆ ಸ್ನೇಹಿತರೆ.
ಮತ್ತು ಅದರಲ್ಲಿ ಪ್ರಮುಖ ಮಾರುಕಟ್ಟೆಯಾದ ಹದಿನೇಳು ಬೈಲೂರು ಬೇಲೂರಲ್ಲಿ ಸ್ನೇಹಿತರೆ ಹದಿನೇಳು ನೂರರಿಂದ ಹಿಡಿದು ಹತ್ತೊಂಬತ್ತು ನೂರವರೆಗೂ ಇದೆ ಸ್ನೇಹಿತರೆ. ಮತ್ತು ಅರಕಲಗೂಡು ಯಾವ ರೀತಿ ಇದೆ ಅನ್ನೋದಾದರೆ ಸ್ನೇಹಿತರೆ, ಹದಿನಾರು ನೂರರಿಂದ ಹಿಡಿದು ಹತ್ತೊಂಬತ್ತು ನೂರವರೆಗೂ ಇದೆ ಮತ್ತು ಇದೆ ಸ್ನೇಹಿತರೆ. ಮತ್ತು ಅದರಲ್ಲಿ ಕ್ವಾಲಿಟಿ ಶುಂಠಿ ಇದ್ದರೆ ಸ್ನೇಹಿತರೆ, ಅದರಲ್ಲಿ ಎರಡು ಸಾವಿರದ ಐವತ್ತು ರೂ ರೂಪಾಯಿವರೆಗೂ ಇದೆ ಸ್ನೇಹಿತರೆ. ಮತ್ತು ಶಿವಮೊಗ್ಗ ಶಿವಮೊಗ್ಗದಲ್ಲಿ ಹದಿನೆಂಟು ನೂರರಿಂದ ಹಿಡಿದು ಎರಡು ಸಾವಿರವರೆಗೂ ಇದೆ ಸ್ನೇಹಿತರೆ. ಮತ್ತು ಕ್ವಾಲಿಟಿ ಶುಂಠಿ ಇದ್ದರೆ ಎರಡು ಸಾವಿರದ ಒಂದುನೂರವರೆಗೂ ಇದೆ ಸ್ನೇಹಿತರೆ. ಈ ರೀತಿ ದಿನಕ್ಕೆ ದಿನಕ್ಕೆ ಶುಂಠಿ ರೇಟ್ ಏರಿಕೆ ಆಗ್ತಾ ಇದೆ ಸ್ನೇಹಿತರೆ. ಮತ್ತು ಯಾವ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಈ ವರ್ಷ ಕಳೆದ ಬಾರಿಕ್ಕಿಂತಲೂ ಈ ಬಾರಿ ಹೆಚ್ಚಿನ ಶುಂಠಿ ನಮ್ಮ ರೈತರು ಬೆಳೆದಿದ್ದಂತೂ ಉಂಟು ಸ್ನೇಹಿತರೆ. ಆದರೆ ಕಳೆದ ಬಾರಿಕ್ಕಿಂತಲೂ ಈ ಬಾರಿ ಶುಂಠಿ ಬೆಳೆಗಳಿಗೆ ಹೆಚ್ಚಿನ ರೋಗ ಬಾಧೆ ಕಂಡುಬಂದಿದೆ ಸ್ನೇಹಿತರೆ. ಕಳೆದ ಬಾರಿಕ್ಕಿಂತಲೂ ಈ ಬಾರಿ ನಲವತ್ತು ಪರ್ಸೆಂಟೇಜ್ ಈ ಶುಂಠಿ ಬೆಳೆಗಳಲ್ಲಿ ಇಳುವರಿ ಕಡಿಮೆ ಆಗುವ ಎಲ್ಲ ನಿರೀಕ್ಷೆಗಳು ಇವೆ ಸ್ನೇಹಿತರೆ. ಮತ್ತು ಕೆಲವು ವರದಿಗಳ ಪ್ರಕಾರ ಶುಂಠಿ ಬೆಳೆ ಇಳುವರಿ ಕಡಿಮೆ ಎನ್ನುವುದು ಎಲ್ಲ ಕಡೆ ಸಮೀಕ್ಷೆ ಆಗ್ತಾ ಇದೆ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಕೆಲವು ರೈತರುಗಳು ಆತಂಕ ಪಟ್ಟಿರೋ ಪಟ್ಟಿರೋದಂತೂ ನಿಜ ಸ್ನೇಹಿತರೆ. ಈ ಶುಂಠಿ ಬೆಳೆಗಳಿಗೆ ದರ ಇಲ್ಲ, ಹೆಚ್ಚಿನ ಖರ್ಚು ಮಾಡಿ ಶುಂಠಿ ಬೆಳೆಗಳನ್ನ ಬೆಳೆದಿರ್ತಾರೆ. ಹೀಗಾಗಿ ರೈತರು ಆತಂಕ ಪಡುವುದರಲ್ಲಿ ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಈ ಮುಂಬರುವ ದಿನಗಳಲ್ಲಿ ಶುಂಠಿ ಬೆಳೆಗಳಿಗೆ ಹೆಚ್ಚಿನ ದರ ನಿಗದಿಯಾಗುತ್ತಾ ಅನ್ನುವುದಾದರೆ ಸ್ನೇಹಿತರೆ, ಮುಂಬರುವ ದಿನಗಳಲ್ಲಿ ಕೆಲವು ವರದಿಗಳ ಪ್ರಕಾರ, ಕೆಲವು ಸಮೀಕ್ಷೆಗಳ ಪ್ರಕಾರ ಮತ್ತು ಕೆಲವು ಮಾರುಕಟ್ಟೆಗಳ ವರದಿ ಪ್ರಕಾರ ಸ್ನೇಹಿತರೆ, ಮುಂಬರುವ ದಿನಗಳಲ್ಲಿ ಪ್ರತಿ ಶತ ತೊಂಬತ್ತು ಪರ್ಸೆಂಟೇಜ್ ಸ್ನೇಹಿತರೆ ಈ ಶುಂಠಿ ಬೆಳೆಗಳಿಗೆ ದರ ಹೆಚ್ಚಿಗೆ ಆಗುವ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಅವಸರ ಬೇಡ. ಯಾಕಂದರೆ ನಾವು ಅವಸರ ಮಾಡಿದರೆ ಏನಾಗುತ್ತದೆ ಅನ್ನೋದಾದರೆ ಸ್ನೇಹಿತರೆ, ಮಧ್ಯವರ್ತಿಗಳಿಗೆ ನಾವು ಶುಂಠಿಗಳನ್ನ ಕಡಿಮೆ ರೇಟಿಗೆ ಮಾರಿ ನಾವು ಭಾಳ ಕೈ ಸುಟ್ಕೊಳ್ತೇವೆ ಸ್ನೇಹಿತರೆ. ಅದಕ್ಕಾಗಿ ಅವಸರ ಬೇಡ ಸ್ನೇಹಿತರೆ. ಯಾರೆಲ್ಲ ಈ ಶುಂಠಿ ಬೆಳೆಗಾರರು ರೈತರು ಇದ್ದೀರಿ ಸ್ನೇಹಿತರೆ, ಯಾವೆಲ್ಲ ಕ್ವಾಲಿಟಿ ಶುಂಠಿ ಬೆಳೆಗಳ ಹೊಲದಲ್ಲಿ ಅದಾವು ಅದನ್ನೆಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿಗೆ ಲಾಭ ಸಿಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ಇದು ನಾ ಹೇಳ್ತಾ ಇಲ್ಲ ಸ್ನೇಹಿತರೆ, ಈ ಕೆಲವು ಮಾರುಕಟ್ಟೆಗಳ ಸಮೀಕ್ಷೆ ಪ್ರಕಾರ ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿ ಅರವತ್ತು ಕೆ ಜಿಗೆ ಐದರಿಂದ ಆರು ಸಾವಿರವರೆಗೂ ರೇಟ್ ಸಿಗುವಂಥ ನಿರೀಕ್ಷೆ ಇದೆ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ ಚಿಂತೆ ಪಡುವ ಅಗತ್ಯವಿಲ್ಲ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇನ್ನೊಂದು ವಿಶೇಷ ಸೂಚನೆ ಏನಪ್ಪ ಅನ್ನೋದಾದರೆ ಸ್ನೇಹ ಸ್ನೇಹಿತರೆ, ಈಗಾಗಲೇ ಯಾರೆಲ್ಲ ಶುಂಠಿ ಬೆಳೆಗಳಿಗೆ ಹೆಚ್ಚಿನ ಕೊಳೆ ರೋಗ ಬಾಧೆಗಳು ಕಂಡು ಬಂದಿದ್ದು ಶುಂಠಿಗಳನ್ನ ಮಾರ್ಕೊಂಡು ಬಿಡೋದು ಅಂತೂ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಅವನ್ನ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಎಷ್ಟು ಸ್ಟೋರೇಜ್ ಮಾಡಿ ಇಟ್ಕೊತೀವಿ ಅಷ್ಟು ರೋಗ ಉಲ್ಬಣವಾಗಿ ಮತ್ತು ಇನ್ನೂ ಹೆಚ್ಚಿಗೆ ನೀವು ಲಾಸ್ನ್ಯಾಗ ಉಳಿತೀರಿ ಸ್ನೇಹಿತರೆ. ಈಗಂತೂ ಶುಂಠಿ ಬೆಳೆಗಳಿಗೆ ಈ ಹೊಸ ಶುಂಠಿಗಂತೂ ಈ ಈಗ ಈ ಹದಿನೇಳು ನೂರಲಿಂದ ಹಿಡಿದ್ರು ಎರಡು ಸಾವಿರ ಎರಡು ಸಾವಿರದ ಒಂದುನೂರು ತನೂ ರೇಟ್ ಇದೆ ಸ್ನೇಹಿತರೆ. ಇಂಥ ಕೊಳೆ ಬಂದ ಈ ಶುಂಠಿ ಬೆಳೆಗಳನ್ನ ನೀವು ಮಾರಿಬಿಡೋದಂತೂ ಅಡ್ಡಿ ಇಲ್ಲ ಸ್ನೇಹಿತರೆ. ಅದಕ್ಕಾಗಿ ವಿಶೇಷವಾಗಿ ಯಾರೆಲ್ಲ ಕ್ವಾಲಿಟಿ ಶುಂಠಿ ಬೆಳೆಗಳನ್ನ ಹೊಲದಲ್ಲಿ ಬೆಳೆದಿದ್ದೀರಿ ಅವರೆಲ್ಲ ಸ್ಟೋರೇಜ್ ಮಾಡಿ ಮಾಡಿಟ್ಕೊಳ್ಳೋದು ಒಳ್ಳೆಯದು ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ಸಮೀಕ್ಷೆಗಳ ಪ್ರಕಾರ ಹೆಚ್ಚಿನ ದರ ಆಗುವ ನಿರೀಕ್ಷೆ ಇದೆ. ಅದಕ್ಕಾಗಿ ನಿಮಗೆ ವಿನಂತಿ ಮಾಡ್ತಾ ಇರೋದು ಸ್ನೇಹಿತರೆ, ಹೆಚ್ಚಿನ ದಿನ ಸ್ವಲ್ಪ ಕಾಯ್ದು ನೋಡಿ ಸ್ನೇಹಿತರೆ, ಒಳ್ಳೆಯ ದರ ಸಿಕ್ಕೇ ಸಿಗುತ್ತೆ ಎಂದು ಅಂದ್ಕೊಂಡು ಸ್ನೇಹಿತರೆ ಈ ದಿನದ ವಿಡಿಯೋ ಕೊನೆಗೊಳಿಸ್ತಾ ಇದ್ದೇನೆ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ ಸ್ನೇಹಿತರೆ, ಮತ್ತು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.